ಈ ನಾಡು ಗಂಧದ ಗೂಡು, ಕನ್ನಡಾಂಬೆಯ ಚೆಲುವ ನಾಡು, ಕಲೆಗಳ
ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್ ನಿಮ್ಮ ಹೆಸರು?
ಸರ್ ಕುಲ್ದೀಪ್.
ಸರ್ ಎಷ್ಟು ವರ್ಷದಿಂದ ಈ ಶಾಪ್ ಇಟ್ಟಿದ್ದೀರಾ ಸರ್ ನಿಮ್ಮದು ಗೋಬಿ ಸೆಂಟ್ರು?
ಸರ್ 8 ಇಯರ್ಸ್ ಇಂದ.
8 ಇಯರ್ಸಿಂದನಾ? ಇಲ್ಲೇ ಇದ್ದೀರಾ?
ಹೌದು ಸರ್.
Super sir. ನಾನು ತುಮಕೂರಿಗೆ ಬಂದಿದ್ದೆ. ನಾವು ಸಿನಿಮಾಗಳ ಬಗ್ಗೆ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ ನಮ್ಮ ಸಿನಿಮಾ ಸಂಚಾರ ಚಾನಲಲ್ಲಿ. ಹಾಗೆ ಪ್ರತಿಯೊಂದು ಊರನ್ನು ವಿಸಿಟ್ ಮಾಡ್ತಿದ್ವಿ. ತುಮಕೂರಿಗೆ ಬಂದಿದ್ವಿ. ಇಲ್ಲಿ ಯಾವುದು ಫುಡ್ ಚೆನ್ನಾಗಿರುತ್ತೆ ಅಂತ ಚೆಕ್ ಮಾಡ್ತಾ ಇದ್ವಿ. ಆ್ಯಕ್ಚುಲಿ ಎಗ್ ಗೋಬಿ ನಂಗೆ ಭಾಳ ಇಷ್ಟ. ಬೆಂಗಳೂರಲ್ಲಿ ತಿಂತಿರ್ತೀವಿ. ಸೊ ತುಮಕೂರಲ್ಲಿ ಮಾಡ್ತಾರಂತ ನಿಮ್ಮನ್ನೇ ಕೇಳಿದೆ ಈಗ ಒಂದು ಅರ್ಧ ಗಂಟೆಗೆ ಮುಂಚೆ. ಸೊ ಸೂಪರಾಗಿ ಮಾಡಿಕೊಟ್ರಿ, ಭಾಳ ಇಷ್ಟ ಆಯಿತು. ಹಾಗಾಗಿ ಬ್ಲಾಗ್ನ ಮಾಡ್ತಾ ಇದ್ದೀನಿ. ಎಗ್ ರೈಸು ಕೂಡ ತುಂಬ ಚೆನ್ನಾಗಿತ್ತು. ಬೆಂಗಳೂರಲ್ಲೂ ಕೂಡ ಇಂಥ ಟೇಸ್ಟ್ ನಂಗೆ ಸಿಕ್ಕಿಲ್ಲ. Thank you so much sir.
Okay, thank you sir.
ಹಾಗೆ ನಿಮ್ಮ ಅಂಗಡಿಗೆ ಒಳ್ಳೇದಾಗಲಿ. ನಮ್ಮ ವ್ಯೂವರ್ಸ್ ಎಲ್ರಿಗೂ ಹೇಳ್ತೀನಿ.
Thank you sir.
All the best sir.
Okay sir.
ಸ್ನೇಹಿತರೆ, ಈ ಗೋಬಿ ಸೆಂಟರ್ ಇರೋದು ತುಮಕೂರಿನ ಬಸ್ ಸ್ಟ್ಯಾಂಡ್ ಎದುರುಗಡೆನೆ ಇದೆ. ನಿಮಗೆ ನೋಡ್ಬೋದು ನೀವು, ತೋರಿಸ್ತಾ ಇದ್ದೀನಿ. Srikrishna Gobi Manchuri centre. Egg rice, fried rice, gobi manchuri ಎಲ್ಲ ಸಿಗುತ್ತೆ. ಸೊ ಯಾರ್ಯಾರು ಒಂದು ಒಳ್ಳೆ ಗೋಬಿನ ತಿನ್ನಬೇಕು ಅಂತ ಅನ್ಕೋತೀರಾ, ಗೋಬಿ ಫ್ರೈಡ್ ರೈಸು ಎಲ್ಲ ಇಲ್ಲಿ ಬಂದು ವಿಸಿಟ್ ಮಾಡ್ಬೋದು. Thank you.